ಹದಗೆಟ್ಟ ರಸ್ತೆ ಕಣ್ತೆರೆದು ನೋಡದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಈ ಸ್ಥಳದಲ್ಲಿ ಹದಗೆಟ್ಟ ರಸ್ತೆ, ರಸ್ತೆ ತುಂಬಾ ಹರಿಯುವ ನೀರು, ಪ್ರತಿನಿತ್ಯ ಓಡಾಡುವ ಜನರು, ಚಿಕ್ಕ ಮಕ್ಕಳಿಗೂ ಆಟವಾಡಲು ಮತ್ತು ಓಡಾಡಲು ಬಾರದಂತೆ ಆಗಿರುವ ರಸ್ತೆ. ಆದರೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ರು ಕಣ್ತೆರೆದು ನೋಡದ ಅಧಿಕಾರಿಗಳು. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ರಸ್ತೆ ದುರಸ್ತಿ ಕಾರ್ಯ ಕೈಗೊಂಡು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಕುರಿತು ಚಿಕ್ಕ ರಿಪೋರ್ಟ್ ಇಲ್ಲಿದೆ ನೋಡಿ.
ಲಿಂಗಸುಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಕೂಗಳತೆ ದೂರದ ಕೋಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೇದಿನಾಪುರ ಗ್ರಾಮದಲ್ಲಿ ರಸ್ತೆಗಳೆಲ್ಲವೂ ಹಾಳಾಗಿವೆ. ರಸ್ತೆಯ ಮೇಲೆ ಚರಂಡಿ ನೀರು ನಿಂತಿದ್ದು, ಚರಂಡಿ ನೀರಲ್ಲೇ ಜನರು ಓಡಾಡುವಂತಾಗಿದೆ. ಅಲ್ಲದೆ ವಾಹನ ಸವಾರರು ಪ್ರತಿನಿತ್ಯವೂ ಈ ರಸ್ತೆಯಲ್ಲೇ ಓಡಾಡುವುದರಿಂದ ನಿತ್ಯವೂ ನರಕಯಾತನೆ ಅನುಭವಿಸುವಂತಾಗಿದೆ. ಚರಂಡಿ ನೀರಿನಿಂದಾಗಿ ಗ್ರಾಮದ ಜನರಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಣಿಸಿಕೊಳ್ಳುತ್ತಿದೆ. ಇಲ್ಲಿನ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗ್ರಾಮಸ್ಥರು ರಸ್ತೆ ರಿಪೇರಿ ಮಾಡುವಂತೆ ಹಲವು ಬಾರಿ ಮನವಿ ಮಾಡಿದರೂ ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ಇದರಿಂದ ರೋಸಿ ಹೋಗಿರೋ ಮೇದಿನಾಪುರ ಗ್ರಾಮದ ಜನರು ಸ್ಥಳೀಯ ಶಾಸಕರು, ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಪತ್ರ ಬರೆದು ಕೂಡಲೇ ರಸ್ತೆ ಸರಿಪಡಿಸುವಂತೆ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಶಾಣಬಸವ ಅಂತ. ಮೇದಿನಾಪುರ ಗ್ರಾಮದಲ್ಲಿ ರಸ್ತೆ ನೋಡ್ರಿ, ಇದು ಈ ಥರ ಆಗಿದೆ. ಇದು ಗಂಗಾ ಕಲ್ಯಾಣ ಅಂತ ಸ್ಟಾರ್ಟ್ ಮಾಡಿದ್ರು, ನೀರು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಇದು ಈ ಥರ ರಸ್ತೆ ಈ ಥರ ಮಾಡಿದ್ದಾರೆ.
2 ವರ್ಷ ಆಯಿತು.
2 ವರ್ಷ ಆಯಿತು, ಇನ್ನೂವರೆ ಆದರೂ ಇದು ನೀರು ಇನ್ನೂ ಬರ್ತಾ ಇಲ್ಲ. ರಸ್ತೆ ಮಾಡ್ತಾ ಇದು ನೀರು ಬಿಡ್ತು ಅಂತ ಹೇಳಿ ಕೇಸಿ ಗಂಗಾ ಕಲ್ಯಾಣ ಯೋಜನೆ ಇದು ಮಾಡಿದ್ರು, ತೋರಿಸ್ತಿದ್ರು. ಇದೆಲ್ಲ ತೋರಿಸಿದ ನಂತರ ಪೈಪ್ಗಳು ಹಾಕಿದ್ರು. ಹಾಕಿದ್ರು ಒಂದು ಮನೆಗೆ ನೀರು ಬರ್ತಾ ಇಲ್ಲ. ಅಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ, ಲೆಟ್ರನ್ನು ಶಾಸಕರಿಗೂ ಕೊಟ್ಟಿದ್ದಾರೆ. ಆದ್ರೂ ಶಾಸಕರು ಇನ್ನಾದರೂ ಕ್ರಮ ತಗೊಂತಾ ಇಲ್ಲ. ಇದಕ್ಕೆ ರಸ್ತೆ ನೋಡ್ರಿ ಯಾವ ಥರ ಕಾಣಕತ್ತದ, ತಗ್ಗು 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 ನೋಡ್ರಿ. ಇನ್ನಾದ್ರೂ ಪೈಪ್ ಲೈನ್ ಮಾಡೇ ಇಲ್ಲ. ಮನೆ ಮನೆಗೆ ನೀರು ಬಿಡ್ತೀವಿ ಅಂತಂದ್ರೆ ಇನ್ನಾದ್ರೂ ನೀರು ಬರ್ತಾ ಇಲ್ಲ. ಯಾವುದೇ ಕ್ರಮಗಳು ತಗೊಂತಾ ಇಲ್ಲ, ಪಂಚಾಯತಿ ತಗೊಂತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳ ಸತಿಗೆ ಕ್ರಮ ತಗೊಳ್ತಾ. ಆದಷ್ಟು ಬೇಗ ಇದನ್ನ ಸರಿಪಡಿಸಿಕೊಡಿ ಅಂತ ಕೇಳ್ಕೊಳ್ತಾ ಇದ್ವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.